ಬೆಂಗಳೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಬುಕ್ಕಸಾಗರ ಗ್ರಾಮದಲ್ಲಿ ಹೋಬಳಿ ಮಟ್ಟದ ಬುಕ್ಕಸಾಗರ ಪ್ರೀಮಿಯರ್ ಲೀಗ್ ಪಂದ್ಯಾವಳಿಯನ್ನ ಆಯೋಜನೆ ಮಾಡಲಾಗಿತ್ತು. ಸ್ಥಳೀಯ ಮಟ್ಟದಲ್ಲಿ ಕ್ರಿಕೆಟ್ ಆಡುವ ಯುವಕರಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಟೈರ್ ಬಾಬು, ಬಿಬಿಆರ್ ಬಾಬು, ಪಾಣಿ ಮಂಜುನಾಥ್ ರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಪಂದ್ಯಾವಳಿ ನಡೆಸಲಾಯಿತು. ಜಿಗಣಿ ಹೋಬಳಿ ಮಟ್ಟದಲ್ಲಿ ಆಯೋಜನೆ ಮಾಡಿದ್ದ ಈ ಪಂದ್ಯಾವಳಿಯಲ್ಲಿ ವಿವಿಧ ಭಾಗಗಳಿಂದ ಹದಿನಾರು ತಂಡಗಳು ಭಾಗವಹಿಸಿ ಅಂತಿಮ ಪ್ರಶಸ್ತಿ ಸುತ್ತಿಗೆ ಸೆಣಸಾಟ ನಡೆಸಿದವು. ಅಂತಿಮವಾಗಿ ಫೈನಲ್ನಲ್ಲಿ ಹಾರಗದ್ದೆಯ ವಿನಾಯಕ ಕ್ರಿಕೆಟರ್ಸ್ ಹಾಗೂ ಹುಲ್ಲಳ್ಳಿ ಕ್ರಿಕೆಟರ್ಸ್ ನಡುವೆ ಫೈನಲ್ ಪಂದ್ಯ ನಡೆಯಿತು. ಪಂದ್ಯದಲ್ಲಿ ಹಾರಗದ್ದೆಯ ವಿನಾಯಕ ಕ್ರಿಕೆಟರ್ಸ್ ಗೆಲುವು ಸಾಧಿಸುವ ಮೂಲಕ ಮೊದಲನೇ ಬಹುಮಾನವನ್ನ ಪಡೆದರು. ಎರಡನೇ ಬಹುಮಾನವನ್ನ ಹುಲ್ಲಳ್ಳಿ ಕ್ರಿಕೆಟರ್ಸ್ ತಂಡದ ತಮ್ಮದಾಗಿಸಿಕೊಂಡಿತು. ಮೂರನೇ ಬಹುಮಾನವನ್ನ ಹುಲಿಮಂಗಲದ ಅಭಿಮನ್ಯು ಕ್ರಿಕೆಟರ್ಸ್ ತಂಡದ ಪಡೆದುಕೊಂಡಿತು. ಮೊದಲನೇ ಬಹುಮಾನವನ್ನ ಒಂದು ಲಕ್ಷ ಇಪ್ಪತ್ತು ಸಾವಿರ ನಗದು ಹಾಗೂ ಆಕರ್ಷಕ ಟ್ರೋಫಿ ವಿತರಣೆ ಮಾಡಲಾಯಿತು. ಎರಡನೇ ಬಹುಮಾನವಾಗಿ ಐವತ್ತು ಸಾವಿರ ನಗದು ಹಾಗೂ ಆಕರ್ಷಕ ಟ್ರೋಫಿ ನೀಡಲಾಯಿತು. ಮೂರನೇ ಬಹುಮಾನವಾಗಿ ಇಪ್ಪತ್ತೈದು ಸಾವಿರ ನಗದು ಮತ್ತು ಆಕರ್ಷಕ ಟ್ರೋಫಿ ನೀಡಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಬುಕ್ಕಸಾಗರ ಗ್ರಾಮದ ಬಿಬಿಆರ್ ಬಾಬು, ಪಾಣಿ ಮಂಜುನಾಥ್, ಟೈರ್ ಬಾಬು, ವೆಲ್ಡಿಂಗ್ ಮುನಿರಾಜು, ಸಂತೆ ರಾಜಪ್ಪ, ಸ್ಫೂರ್ತಿ ಎಂಟರ್ಪ್ರೈಸಸ್ ಮಾಲೀಕರಾದ ಡೈರಿ ಮಂಜು ಹಾಗೂ ಇನ್ನು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಕ್ರಿಕೆಟ್ ಪ್ರೇಮಿಗಳು ಈ ಒಂದು ಆಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಮಾಡ್ಬೋದು ಸುದ್ದಿ ಇದು ರೆಕಾರ್ಡಿಂಗ್ ಎಲ್ಲ ಸ್ಟಿಲ್ ಇದ್ರೆ ಸಾಕಾಗಿತ್ತು.
ಕೊನೆಯ.
ಭಾರಿ ಹೊಡೆತಕ್ಕೆ ಪ್ರಯತ್ನ ಮೇಲೆ.
ಆಯ್ತು, ಬಿಟ್ಬಿಡು.
ಭಾರಿ ಹೊಡೆತ, ಬಾರಿ ಕ್ಯಾಚ್ ಆಗುವ ಸಾಧ್ಯತೆ. ಕಂಟ್ರಿ ಭಾಗದಲ್ಲಿ ಗೌತಮ್ ರವರು ಕ್ಯಾಚ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ. ಆದ್ರೂ ಸಹ ಬಹುಮಾನವಾಗಿ ಕೊಡ್ತಾರೆ. On hat trick.
Fielding fielding.
ಇಲ್ಲ, ಕಟ್ ಮಾಡಿದ್ದಾರೆ. ಸುಮ್ಮನೆ ಪ್ರಯತ್ನ ಇದ್ದಾರೆ. ಇಲ್ಲ, ವಿಕೆಟ್ಗಾಗಿ ಇಲ್ಲಿ ಕಿತ್ತಾಟ ನಡೀತಾ ಇದೆ. ಫೈನಲ್ ಪಂದ್ಯ, ಶ್ರೀ ವಿನಾಯಕ ಕ್ರಿಕೆಟರ್ಸ್. ಯಾವ ರೀತಿ ನೀವು ಅವರನ್ನು ತಗೋತೀರ ವಿಕೆಟ್ ನಾವು ಕಾದ್ ನೋಡ್ತಾ ಇದ್ದೇವೆ. ಅನುವು ಮಾಡಿಕೊಟ್ಟಿರ್ತಾರೆ. ಗ್ರಾಮೀಣ ಪ್ರತಿಭೆಗಳು ಇನ್ನು ಮುಂದೆ ಬರಲಿ. ಈಗ ಗ್ರಾಮೀಣ ಆಗ್ತಾ ಇಲ್ಲ, ಇದೆಲ್ಲ ಬಿ ಬಿ ಎಂ ಪಿ ಆಗ್ತಾ ಇದೆ. ನಮ್ಮ ಕ್ರೀ- ನಮ್ಮ ತರುದರ ಇಲ್ಲಿ ಇನ್ನೊಂದು ಪ್ರಶಂಸೆ ನಮ್ಮ ನಿರ್ಣಾಯಕರು ಹೇಳ್ತಾ ಇದ್ದಾರೆ. ಸರ್, ಒಂದು ಪಂದ್ಯ ಪುರುಷೋತ್ತಮ ಬಂದಿದೆ, ಹೌದು.
ಶುಭಾಷ್.
ಸುಭಾಷ್ ಅವರಿಗೆ ನಮ್ಮ ನಮ್ಮ ಪ್ರಕಾರ ನವೀನ್ ಅವ್ರಿಗೂ ಅಂತ ನಾನು ಹೇಳ್ತಾ ಇದ್ದೇನೆ. ಈ ಮುಖೇನ ಕ್ರಿಕೆಟ್ ಅನ್ನೋದು ಬರೀ ಬ್ಯಾಟಿಂಗ್ ಆಟ ಅಲ್ಲ. ಮುಕ್ತಾಯಗೊಂಡಿದೆ. ಅತ್ಯುತ್ತಮವಾದಂತ ಪಂದ್ಯಕೂಟ ಇದಾಗಿತ್ತು. ಈ ಪಂದ್ಯಕೂಟಕ್ಕೆ ಎಸ್ ಪಿ ಪ್ರಾಪರ್ಟೀಸ್ ರೆಡ್ಡಿ ಅವರ ಕಡೆಯಿಂದ, ಸ್ಫೂರ್ತಿ ಎಂಟರ್ಪ್ರೈಸಸ್ ಬಿ ಆರ್ ಮಂಜುನಾಥ್ ರೆಡ್ಡಿ ಹಾಗೂ ಬಿ ಎನ್ ಮಂಜುನಾಥ್, ಬಿ ರಾಜಪ್ಪ ಅವರು, ಬಿ ಬಿ ಆರ್ ಬಾಬು ಅವರು, ಆರ್ ಮುನಿರಾಜು ಅವರು ಮತ್ತು ಪ್ರೇರಣಾ ಸ್ಪೋರ್ಟ್ಸ್ ಗಿರೀಶ್ ಅವರು ತಮ್ಮ ತನು ಮನ ಧನ ಸಹಾಯ ಮಾಡಿರ್ತಾರೆ. ಇವ್ರಿಗೆ ಆಯುರ ಆರೋಗ್ಯ ಆಯುಸು ಕೊಟ್ಟು ಕಾಪಾಡಲಿ ದೇವರು ಅಂತ ಕೇಳ್ಕೊಳ್ತೇವೆ. ಈಗ ಬೆಸ್ಟ್ ಬ್ಯಾಟ್ಸ್ಮನ್ ಅನೌನ್ಸ್ ಮಾಡುವಂತ ಸಮಯ. ಈ ಪಂದ್ಯಾಕೂಟದ ಉದ್ದಕ್ಕೂ ಅತ್ಯದ್ಭುತ ಬ್ಯಾಟಿಂಗ್ ಪ್ರದರ್ಶನ ನೀಡಿರ್ತಕ್ಕಂಥ ಅಲ್ಲಿ ಗಿರೀಶ್ ಅವರೇ, ದಯವಿಟ್ಟು ಎಲ್ಲರೂ ವೇದಿಕೆ ಮುಖಾಂತರ ಕೇಳ್ತದೆ, ದಯವಿಟ್ಟು ಬನ್ನಿ. ಬೆಸ್ಟ್ ಬ್ಯಾಟ್ಸ್ಮನ್ಗೆ ಬ್ಯಾಟ್ ಕೊಡ್ತೀವಿ ಸರ್ ಅಂತ ಮುಂದೆ ಬಂದು ಕೊಡ್ತಾ ಇರ್ತೀರಾ. ಗಿರೀಶ್, ಬೆಸ್ಟ್ ಬ್ಯಾಟ್ಸ್ಮನ್ ರಾಕಿ ಹರೀಶ್ ಅವರು, ರಾಕಿ ಅಂತ ಇವರು ಫೇಮಸ್ ಆಗಿರ್ತಾರೆ. ಅವ್ರಿಗೆ ಗಿರೀಶ್ ಅವರಿಂದ ನಿಮ್ಮ ಅದ್ಭುತ ಬ್ಯಾಟಿಂಗ್ ಹೀಗೆ ಮುಂದುವರಿಲಿ ಅಂತ ಕೇಳ್ಕೊಳ್ತೇವೆ.
ವಿಕೆಟ್ಗಳು ಎಕಾನಮಿ ಐದು ಪಾಯಿಂಟ್ ನಾಲ್ಕು ನಾಲ್ಕು, ಆವರೇಜ್ ನಾಲ್ಕು ಪಾಯಿಂಟ್ ಎಂಟು ಮೂರು ಇರುತ್ತೆ. ಈ ಮುಖೇನ ಶಿವರ್ ಅವರಿಗೆ ಬೆಸ್ಟ್ ಬೌಲರ್ ಅವಾರ್ಡ್ ಸಿಗ್ತಾ ಇದೆ ಈ ಪಂದ್ಯಾಕೂಟದಲ್ಲಿ.
ಬನ್ನಿ, ಅವನು ಕೊಡ್ತೀವಿ ಅದು.
ಇವ್ರಿಗೆ ಶೂಸ್ ಮತ್ತು ಆಕರ್ಷಕ ಟ್ರೋಫಿ. ಪ್ರತಿಯೊಬ್ಬರು ಚಪ್ಪಾಳೆ ಮೂಲಕ ಪ್ರಶಂಸೆಯನ್ನ ನೀಡಬೇಕು ಅಂತಂದ್ರೆ ಮಂಜಣ್ಣವರು ಬಹುಮಾನ ಪಡೆದಿರ್ತಕ್ಕಂತ ತಂಡವನ್ನು ಕರೆಯುವ ಸಮಯ. ಅಭಿಮನ್ಯು ಕ್ರಿಕೆಟರ್ಸ್,
ಬನ್ನಿ ಟೀಮ್, ಬನ್ನಿ ಟೀಮ್, ಬನ್ನಿ ಬ್ರೋ.
ದಯವಿಟ್ಟು ಅಭಿಮನ್ಯು ಕ್ರಿಕೆಟರ್ಸ್ ತಂಡದ ಎಲ್ಲ ಆಟಗಾರರು ಬಂದು
ಸ್ವಲ್ಪ ಜಾಗ ಬಿಟ್ಬಿಡ್ರಿ ಅವ್ರಿಗೆ. ಒಂದ್ ನಿಮಿಷ, ಒಂದ್ ನಿಮಿಷ ಕೊಟ್ಟು ಬನ್ನಿ ಬನ್ನಿ ರವಿ ಬನ್ನಿ.
ಒಂದು ಸೆಕೆಂಡ್, ಒಂದು ಸೆಕೆಂಡು.
ಈ ಪ್ರಶಸ್ತಿ ಸುತ್ತಿನಲ್ಲಿ ಪ್ರಶಸ್ತಿಗೆ ಭಾಜನವಾಗಿರ್ತಾರೆ ಅಭಿಮನ್ಯು ಕ್ರಿಕೆಟರ್ಸ್. ಮರ ಸಹಾಯವನ್ನು ನೀಡಿರ್ತಾರೆ. ಅವ್ರಿಗೆ ಆಯುರಾರೋಗ್ಯ ಆಯುಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾರೆ ದೇವರ ಹತ್ರ. ಅವ್ರಿಗೆ ಒಂದು ಪ್ರತಿಯೊಬ್ಬರು ಚಪ್ಪಾಳೆ ಮೂಲಕ ಅವ್ರನ್ನ ಸನ್ಮಾನವನ್ನ.
ಸಪೋರ್ಟ್ ಮಾಡಿದ್ರೆ ಚೆನ್ನಾಗಿ. Thank you.
Thank you sir.
ಆಮೇಲೆ ಡಿಸಿಷನ್ ಸ್ವಲ್ಪ ಏರುಪೇರು ಆಗಿರ್ತವೆ ಸರ, ಯಾಕೆಂದ್ರೆ ನಾವು ಮನುಷ್ಯರು, ಮಿಷನ್ ಅಲ್ಲ. ಸಣ್ಣ ಪುಟ್ಟ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ರ.
ಎಂಬ ವ್ಯಾಖ್ಯಾನ ಮಂಜು ಸರ್ ಇಂದ ಶ್ಲಾಘನೆಯನ್ನ ನೀಡಬೇಕು. ಯಾಕೆಂದ್ರೆ ಒಂದು ಪಂದ್ಯಾಕೂಟವನ್ನ ನಡೆಸೋದು ಅಷ್ಟು ಸುಲಭ ಅಲ್ಲ. ಇಬ್ಬರು ತಮ್ಮ ಹೆಗಲ ಮೇಲೆ ಹೊತ್ತು ಅಷ್ಟು ಕೆಲಸವನ್ನು ಮಾಡಿರ್ತಾರೆ ಅಂದ್ರೆ ಪಂದ್ಯಾಕೂಟಕ್ಕೆ ಅಷ್ಟೇ ಉತ್ತಮ ಒಂದು ಚಿಕ್ಕ ಸನ್ಮಾನ. ಪ್ರತಿಯೊಬ್ಬರು ಚಪ್ಪಾಳೆ ಮೂಲಕ ಅವರಿಗೆ.
ಮಂಜಣ್ಣ.
ಇದು ಒಂದು ಎಲ್ಲರ ಒಂದು ಕೆಲಸ. ರಮೇಶ್ ಅಣ್ಣವರು ಒನ್ ಆಫ್ the ಕಡೆಯಿಂದ ಹಾಗೂ ಮಂಜಣ್ಣವ್ರ ಕಡೆಯಿಂದ
ಧನ್ಯವಾದಗಳು.
ಅದು ಅವರಿಗೆ ಒಂದು ಕಿರು ಸನ್ಮಾನ ವೇದಿಕೆ ಕಿರಣ್ ಅವ್ರ ಕಡೆಯಿಂದ.
ಇಲ್ಲಿ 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 ಇಲ್ಲಿ.
ಈ ಪಂದ್ಯಾಕೂಟದ ಆಕರ್ಷಕ ವಿನಾಯಕ ತಂಡದ ಹಿರಿಯ ಆಟಗಾರ ಶಶಾಂಕ್ ಈ ಈ ಹರ್ಷೋದ್ಗಾರ ಎಲ್ಲವರೆಗೂ ಮುಟ್ಟುತ್ತೆ ನೋಡೋಣ. ಮತ್ತೊಮ್ಮೆ ಮತ್ತೊಮ್ಮೆ ಸೌಂಡ್ ಬರ್ಲಿ. ಒನ್ ಬೇಕು. ಚಂದ್ರ ಅವರೇ, ದಯವಿಟ್ಟು ವಿನ್ನಿಂಗ್ ಸ್ಪೀಚ್ ಕೊಡಿ. ಅವರು ಈ ಪಾರಿತೋಷಿಕವನ್ನ ನಗದು ಬಹುದು. ಯುವ ಆಟಗಾರರಿಗೆ ಏನಾದ್ರು ಹೇಳ್ಬೇಕು ಅಂತಿದ್ರೆ ಹೇಳ್ಬಿಡಿ.
ಏನಿಲ್ಲ, ಎಲ್ಲ ತಾಳ್ಮೆ ಆಗಿದೆ, ಪೇಷನ್ಸ್ ಆಗಿ ಆಡಿ. ಆಮೇಲೆ ಎಲ್ಲ ತರ ಆ, ಏನಿಲ್ಲ ಬಿಡಿ.
ಬನ್ನಿ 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 ಬನ್ನಿ, ಒಂದು ನಿಮಿಷ.
ಧನ್ಯವಾದಗಳು ಚಂದ್ರು ಅವರೇ.
ಎಲ್ಲ ಲೋಗ ಲೋಗ ಬನ್ನಿ ಇಲ್ಲಿ ಒಂದು ನಿಮಿಷ.
ಒಂದೇ ನಿಮಿಷ,
ಈ ಪಂದ್ಯಾಕೂಟವನ್ನ ಮುಂದೆ ಮುಂದೆ ವಹಿಸಿರ್ತಕ್ಕಂಥ
ಪ್ರ ಪ್ರದೇ ಪ್ರದೇ ಒಂದು ನಿಮಿಷ, ಪ್ರದೇ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹೇಳಿ ಹೇಳಿ ಹೇಳಿ.
ಕಿರು ಕಿವಿ ಮಾತಿದೆ. ಅವ್ರಿಗೆ ಯಾವ ರೀತಿ ಈ ಪಂದ್ಯಾಕೂಟಗಳನ್ನ ನಡೆಸಬೇಕು ಅನ್ನೋದು ಗೊತ್ತಿದೆ. ಮುಂದಿನ ಪೀಳಿಗೆಗೆ ಯಾವ ರೀತಿ ಈ ಪಂದ್ಯಾಕೂಟಗಳನ್ನ ನಡೆಸಬೇಕು ಅಂತ
ಬಂದು ಹೇಳಿದ್ರು. ಆಗ ಎಲ್ಲ ಹುಡುಗರೆಲ್ಲ ಬಂದಿದ್ರು. ಆಗ ಆಯ್ತಪ್ಪ ಮಾಡ್ರಿ ಅಂತ ಎಲ್ಲರೂ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕಾಗಿ ಬಾಬು ಇರ್ಬೋದು, ಬಿ ಬಿ ಆರ್ ಬಾಬು ಇರ್ಬೋದು, ಆಮೇಲೆ ಎಸ್ ಬಿ ಡೆವಲಪರ್ಸ್ ಇರ್ಬೋದು, ನಾವಿರ್ಬೋದು, ಮುನ್ರಾಜ್ ಇರ್ಬೋದು, ಇನ್ನ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಊರಿನೆಲ್ಲ ನಮ್ಮ ಯುವಕ ಮಿತ್ರರು ಎಲ್ಲರೂ ಅವರಿಗೆ ಸಹಕಾರ ಕೊಟ್ಟು ಇಷ್ಟೆಲ್ಲ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ.
ಬರಲ್ಲ ಬರಲ್ಲ ಬರಲ್ಲ.
ಆ ಹಾಗೂ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಬಾಬು ಸುಮಾರು ಕೆಲಸ ಮಾಡಿದ್ದಾನೆ. ಪಾಪ ಮಳೆ ಬಂದ್ಬಿಡ್ತು, ಇದು ಎರಡು ವಾರದ ಮುಂದೆ ಆಗ್ಬೇಕಾಯ್ತು. ಮಳೆ ಬಂತು ಕಾರಣಾಂತರದಿಂದ ಇದು ಮುಂದೂಡಲ್ಪಡ್ತು. ನೋಡಿ ಇವತ್ತು ಸ್ವಲ್ಪ ಇದು ಕರೆಂಟ್ ಇರಲ್ಲ, ಸಮಸ್ಯೆ ಆಯ್ತು. ಈ ಎಲ್ಲ ಕಾರ್ಯಕ್ರಮನ ಎಲ್ಲ ಸುತ್ತ ನಮ್ಮ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು, ಯುವಕ ಮಿತ್ರರು, ಎಲ್ಲ ಟೀಮ್ ನಮ್ಮ ತಂಡಗಳು ಏನೇನಿದ್ದಾವೆ ಎಲ್ಲಾರು ಕೋಪರೇಟ್ ಮಾಡಿ ಉತ್ತಮವಾದ ಒಂದು ಇದು ಕೊಟ್ಟಿದ್ದೀರಾ, ಸ್ಪಂದನೆ ಮಾಡಿದ್ದೀರಾ. ಅದಕ್ಕಾಗಿ.
ಈ ಪಂದ್ಯಾಕೂಟದ ಎರಡನೇ ಸೀಸನ್ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ.
ನಾಲ್ಕು ಭಾನುವಾರಗಳು ಯಾವುದೇ ತಂಟೆ ತಗರ ಇಲ್ದಿರಾ ಕ್ರಿಕೆಟ್ ಆಡಿ ನೀವು ಖುಷಿ ಪಟ್ಟು, ನಮ್ಮೂರವ್ರನ್ನು ಖುಷಿ ಪಟ್ಟು, ನಿಮ್ಮ ಆಟ ನೋಡೋರ್ನು ಖುಷಿ ಪಡಿಸಿದೀರಾ. ಎಲ್ಲರಿಗೂ ಧನ್ಯವಾದಗಳು. ಇದೇ ಕಾರ್ಯಕ್ರಮ ಬರೋ ವರ್ಷನೂ ಮಾಡ್ಬೇಕಂತ ಇದ್ದೀರಿ. ಯಾಕಂದ್ರೆ ನೀವು ಆಟ ಆಡಿರೋದು ಯಾವ್ದು ತೊಂದರೆ ಇಲ್ದಿದಂಗ ಆಡಿದೀರಾ. ಹಂಗಾಗಿ ದಯವಿಟ್ಟು ಎಲ್ಲೇ ಆಟ ಆಡಕ್ ಹೋದ್ರು ಯಾರು ಗಲಾಟೆ ಮಾಡ್ಕೊಂಡಿರ, ತೊಂದರೆ ಇಲ್ದಿರ, ಜಗಳಾಡ್ದಿರ, ಇದೇ ರೀತಿ ಆಟ ಆಡಿ ಖುಷಿ ಖುಷಿಯಾಗಿ ಕಪ್ಪು ಹೊಡ್ಕೊಂಡ್ ಮನೆಗೆ ಹೋಗಿ.
ನಿಮ್ಮ ಸರ್ಕಾರ ಏರಿ ಇಲ್ಲಿ.
Thank you.
Shivu diet Seena.
Pandu, chest number seventeen Kiran. Cheque ಮತ್ತು ಆಕರ್ಷಕ ಟ್ರೋಫಿ ನಿಮ್ಮದಾಗಿಸ್ಕೊಳ್ತಾ ಇದ್ದೀರಾ. ಕಂಗ್ರಾಚುಲೇಷನ್ ಹುಲ್ಲಹಳ್ಳಿ ಕ್ರಿಕೆಟರ್ಸ್ ತಂಡಕ್ಕೆ.
ಈ ನಾವು ಫಸ್ಟ್ ಎರಡು ಮ್ಯಾಚ್ ಸೋತಿದ್ವಿ, ತಿರ್ಗಾ ಕಮ್ ಬ್ಯಾಕ್ ಮಾಡಿ ಟೂರ್ನಮೆಂಟ್ ಗೆದ್ದಿದ್ದೀವಿ. ನಮ್ಗೆ ತುಂಬಾ ಸಂತೋಷ ಆಗಿದೆ. ಇದೇ ತರ ನಾವು ಕಂಟಿನ್ಯೂ ಮಾಡೋಣ ಅನ್ಕೊಂಡಿದೀವಿ. ಎಲ್ಲರಿಗೂ thank you. Jai Hind, Jai Karnataka ಮಾತೆ.
ಟೀಮ್ ಯಾವುದೇ ಎಫರ್ಟ್?
ಸತತ ಇದು ನಾಲ್ಕನೇ ಬಾರಿ ನಾವು ಪ್ರಯತ್ನ ಪಟ್ಟು ಈ ಬಾರಿ ಗೆಲ್ಸಿದೀವಿ, ಗೆದ್ದಿದ್ದೀವಿ. ಆ ತುಂಬಾ ಉತ್- ಸಂತೋಷ ಆಗ್ತಿದೆ. ಮಾತು ಬರ್ತಿಲ್ಲ. ಇದು ಒಂದು ಟೀಮ್ ಎಫರ್ಟ್ ಅಂತ. ಇದು ತುಂಬಾ ಟೀಮ್ ಎಫರ್ಟ್.
ಟೀಮ್ ಹೆಸರು?
ಒಬ್ಬ ಒಬ್ಬ ವ್ಯಕ್ತಿಯಿಂದ ಆಗಿರೋದಲ್ಲ, ಎಲ್ಲ ವ್ಯಕ್ತಿಯಿಂದನೂ ಆಗಿದೆ. ಹದಿನೈದು ಜನ ಅಲ್ಲ, ಇಪ್ಪತ್ತೈದು ಜನ ಇದ್ದಾರೆ ನಮ್ಮ ಟೀಮ್. ಎಲ್ಲ ಎಲ್ಲ ಪ್ರೋತ್ಸಾಹಕರಿಂದ ಹಿಡಿದು ಎಲ್ಲ ಆಟಗಾರರಿಂದ ಈ ಸಾಧ್ಯ ಆಗಿದೆ. ಇದು ಟೀಮು ಶ್ರೀ ವಿನಾಯಕ ಕ್ರಿಕೆಟರ್ಸ್ ಹಾರಗದ್ದೆ.
ಸಹಕಾರ ಹೇಗಿದೆ ಇಲ್ಲಿ ಇವರು?
ಈ ಇವ್ರದ್ದು ಸಹಕಾರ ತುಂಬಾ ಚೆನ್ನಾಗಿತ್ತು. ಬಾಬಣ್ಣವರಾಗಲಿ, ಈ ಪ್ರೋತ್ಸಾಹಕರಾಗಲಿ, ಮಂಜೇಶ್ ಆಗಲಿ ಚೆನ್ನಾಗಿತ್ತು. ಚೆನ್ನಾಗಿ ನಡ್ಸ್ಕೊಟ್ರು, ಚೆನ್ನಾಗಿದೆ.
ಈಗ ಮಂಗಳವಾರ ಆರ್ ಸಿ ಬಿ ಫೈನಲ್ ನಡೀತಾ ಇದೆ, ಹೇಗೆ, ಏನು ಹೇಳಕ್ಕೆ?
ಇದು ಇದೊಂದು ಫ- ಇದು ಸರ್ ಏನೊಂದು ಆ, ಸರ್
ಗೆಲ್ಲುತ್ತಾ ಆರ್ ಸಿ ಬಿ ಗೆಲ್ಲುತ್ತಾ?
ನೈಂಟಿ ಗೆದ್ದೇ ಗೆಲ್ಲುತ್ತೆ ಸರ್, ಗೆದ್ದೇ ಗೆಲ್ಲುತ್ತೆ ಒಂದು ದಿವಸ. ಇವತ್ತೇ ಆಗಲಿ ಸರ್ ಅದು.
ಓಕೆ, thank you. ಇಲ್ಲಿ ನೋಡ್ಕೊಂಡು ಮಾತಾಡಿ.
ರೋಲ್
ಹಾಂ ಸರ್, ಈಗ ರನ್ನರ್ ಅಪ್ ಆಗಿದ್ದೀರಾ, ಏನು ಅನ್ನಿಸ್ತಾ ಇದೆ?
ಸೊ ಭಾಳ ಖುಷಿ ಆಗ್ತಾ ಇದೆ.
ಹ್ಞೂ
ಆ್ಯಕ್ಚುಲಿ ನಾವು ಬುಕ್ಕಸಾಗರ ಪ್ರೀಮಿಯರ್ ಲೀಗ್ನಲ್ಲಿ ದ್ವಿತೀಯ ಬಹುಮಾನವನ್ನು ಪಡೆದಿದ್ದೀವಿ ನಾವು. ಸೊ ಹಂಗಾಗಿ ಭಾಳಷ್ಟು ಖುಷಿ ಆಗ್ತಾ ಇದೆ. ಇಲ್ಲಿ ಒಂದು ಬುಕ್ಕಸಾಗರ ಟೀಮ್ ಏನಿದೆಯೋ ಆಯೋಜನೆ ಮಾಡತಕ್ಕಂಥ ಎಲ್ಲ ನಾಯಕರಿಗೂ ತುಂಬ ಹೃದಯದ ಅಭಿಮಾನವನ್ನು ಸಲ್ಲಿಸ್ತಾ ಇದ್ದೀವಿ. ಹುಲ್ಲಳ್ಳಿಯ ಕ್ರಿಕೆಟರ್ಸ್ ಎಷ್ಟು ಜನ ಪ್ಲೇಯರ್ಸ್ ಇದ್ದಾವೋ ನಾವೆಲ್ಲರೂ ಸಹ ತಮಗೆ ಚಿರಋಣಿ. ಭಾಳಷ್ಟು ಚೆನ್ನಾಗಿ ಕ್ರಿಕೆಟ್ನ ಆಡಿಸಿದ್ದೀರ. ಸೊ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ಇದೇ ರೀತಿ ಆಡಲಿ, ನಮಗೂ ಒಂದು ಅವಕಾಶ ಕೊಡಲಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತ ನಮ್ಮ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
Thank you, thank you.
ಇದು ಕ್ರಿಕೆಟ್ ಪಂದ್ಯಾವಳಿ ಇತ್ತು ಇವತ್ತು ನಾಲ್ಕನೇ ವಾರ ಸತತವಾಗಿ. ಆ, ಯುವ ಕ್ರೀಡಾಪಟುಗಳಿಗೆ ಉತ್ತೇಜನೆ ನೀಡೋದಕ್ಕೋಸ್ಕರ ಈ ಕ್ರೀಡಾಪಟುನ ಮೊದಲನೇ ವರ್ಷ ಬುಕ್ಸಾಗರದಲ್ಲಿ ನಾವು ನಡೆಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರಿ. ಈಗ ಪ್ರತಿ ವರ್ಷವೂ ನಡೆಸ್ಬೇಕಂತ ಇದ್ರಿ. ಸುಮಾರು ಹದಿನಾಲ್ಕು ಗ್ರಾಮದಿಂದ ಹದಿನಾಲ್ಕು ಟೀಮ್ ಬಂದಿತ್ತು. ಅದರಲ್ಲಿ ಮೊದಲನೇ ಪ್ರೈಸ್ ಬಂದು ಆರ್ಗದೇವ್ರು ಗೆದ್ದಿದ್ದಾರೆ, ಎರಡನೇದು ಬಂದು ಹುಲ್ಲಳ್ಳಿಯವ್ರು ಗೆದ್ದಿದ್ದಾರೆ. ಎಲ್ಲ ಹದಿನಾಲ್ಕು ಗ್ರಾಮದವ್ರಿಗೂ thanks ಮತ್ತು ಶುಭವಾಗಲಿ. ಎಲ್ಲರೂ ಚೆನ್ನಾಗಿ ಆಡಿದ್ರು. ಯಾವುದೇ ಒಂದು ಗಲಾಟೆ ಇಲ್ದಿರ, ಯಾವುದೇ ಒಂದು ತೊಂದರೆ ಇಲ್ದಿರ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ.
ಮೊದಲನೇ ಬಹುಮಾನ
ಮೊದಲನೇ ಬಹುಮಾನ ಆರ್ಗದೇವ್ರು ಗೆದ್ಕೊಂಡು ಹೋಗಿದ್ದಾರೆ. ತುಂಬ ಸಂತೋಷ, ಧನ್ಯವಾದ.
ಆಗ್ಬೇಕಂದ್ರೆ ಮೊದಲನೇ ದಿನದಿಂದ ಕೊನೆ ದಿನ ಅಂದರೆ ಇವತ್ತವರೆಗೂ ಪ್ರತಿದಿನ ಎಲ್ಲ ರೂಪುರೇಷೆ ರೆಡಿ ಮಾಡಿ ಆಯೋಜನೆ ಮಾಡಿ ಪ್ರತಿಯೊಂದು ಕೆಲಸನೂ ಸಕ್ಸಸ್ ಆಗಬೇಕಂದ್ರೆ ಇದಕ್ಕೆ ಮೂಲ ಕಾರಣ ಟೈರ್ ಬಾಬುನೇ. ಈ ಆಯೋಜನೆಗೆ ಈ ಮತ್ತು ಈ ಟೀಮ್ಗಳ ಆಟ ಆಡಿ ಇದೆಲ್ಲ ಆಗಿರೋದಕ್ಕೆ ಸಕ್ಸಸ್ ಕಾಣಬೇಕಂದ್ರೆ ಅದು ಟೈರ್ ಬಾಬುನೇ ಕಾರಣ.
ನಡಿಬೇಕಾದ್ರೆ ಟೈರ್ ಬಾಬುನೇ ಮೂಲ ಕಾರಣ.
ಹ್ಞೂ.
ಹಾಗೂ ಅವರು ಯುವಕ ಮಿತ್ರರೆಲ್ಲ ಸೇರಿಕೊಂಡು ನಮ್ಮ ಚಿಕ್ಕ ಚಿಕ್ಕ ಹುಡುಗರು ಇರ್ಬೋದು, ಎಲ್ಲರೂ ಪಾಪ ಕೋಪ್ರೇಟ್ ಮಾಡಿದ್ರು. ಇಲ್ಲಿ ಸುಮಾರು ಕೆಲಸ ಮಾಡಿದ್ರು, ಮಾಡಿ ಎಲ್ಲರೂ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಟೈರ್ ಬಾಬು ಮತ್ತು ತಂಡಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಈ ಟೈಮಲ್ಲಿ ಬ ಹಾರೈಸ್ತಾ ಇದ್ದೀನಿ.
ನಾನು ಈ ಮೊದಲನೇ ಬಾರಿಗೆ ಬುಕ್ಸಾಗರದಲ್ಲಿ ಕ್ರಿಕೆಟ್ ಟೂರ್ನಿಮೆಂಟ್ ನಡೆಸಬೇಕು ಅಂತ ಪ್ರಯತ್ನ ಬಿದ್ದಿದ್ದು ಜೆ ಎಚ್ ಪಿ ಎಲ್ ಜಿಗಣಿಯಲ್ಲಿ ಮಾದಾಪಟ್ಟಣ ಗ್ರೌಂಡಲ್ಲಿ ನಡೆಸ್ಕೊಟ್ರು. ಆಗ ನಮ್ಮ ಹುಡುಗರು ಒಂದು ಟೀಮ್ ತಗೊಂಡಿದ್ರು ಹರಾಜಲ್ಲಿ. ಅದು ಫ್ರಾಂಚೈಸಿನೂ ಸ್ಪಾನ್ಸರ್ಗಳು ಎಲ್ಲ ನಮ್ಮೂರಿಂದನೇ ಮಾಡಿದರು. ಆಗ ಹೋದಾಗ ಅಲ್ಲೆಲ್ಲ ನಡೆದಿದ್ದು ನೋಡ್ಬಿಟ್ಟು ನಾನು ಇದು ಈ ನಮ್ಮೂರಲ್ಲಿ ಯಾಕೆ ಈ ಥರ ನಡೆಸಬಾರ್ದು ಅಂತ ಪ್ರಯತ್ನ ಬಿದ್ದೆ. ಅಷ್ಟೊಂದು ಅದು ಚೆನ್ನಾಗಿ ನಡೆಸಿರ್ಲಿಲ್ಲ, ಅದಕ್ಕಿಂತ ಚೆನ್ನಾಗಿ ನಡೆಸೋಣ, ಒಳ್ಳೆ ಹೆಸರು ಬರಲಿ ಬುಕ್ಸಾಗರಕ್ಕೆ ಅಂತ ಆಗ ನಾವು ಪ್ರಯತ್ನ ಬಿದ್ದಿದ್ದು. ಆಗ ಸುಮ್ಮನೆ ಇಲ್ಲಿ ಬಂದು ಪ್ಲೇಯರ್ ನಮ್ಮ ಹುಡುಗನ ಕರೆದು ಮಾಡೋಣ ಅಂತ ರೆಡಿ ಆದಾಗ ನನಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಮುಂದೆ ಏನು ಮಾಡೋದು, ಯಾವ ಥರ ಆ್ಯಕ್ಷನ್ ಕರೆಯೋದು ಏನು ಅಂತ ಗೊತ್ತಿರಲಿಲ್ಲ. ನಮ್ಮ ಹುಡುಗರೇ ಅದಕ್ಕೆಲ್ಲ ನಾನು ಇರ್ತೀನಿ ಬಾಬಣ್ಣ, ನೀವು ಮುಂದೆ ಬಂದರೆ ಸಾಕು, ನಾನು ಇರ್ತೀನಿ ಅಂತೆಲ್ಲ ಜೊತೇಲಿ ಬಂದರು. ಆಗ ಅದು ಆಗ ಹರಾಜು ಪ್ರಕ್ರಿಯೆಯಲ್ಲಿ ಮಾಡೋ ಆಗಿರ್ಬೋದು, ಅದು ಹರಾಜು ಪ್ರಕ್ರಿಯೆಗೆ ಇವರೇ ನಮಗೆ ಎಲ್ಲ ಇದಕ್ಕೆ ಸಹಕಾರ ಕೊಟ್ಟಿದ್ದು. ವಾಟಿಕಾ ಇದರಲ್ಲಿ ಎ ಸಿ ಹಾಲಲ್ಲಿ ಸಹಕಾರ ಕೊಟ್ಟರು. ಹರಾಜು ಪ್ರಕ್ರಿಯೆಲ್ಲ ಚೆನ್ನಾಗಿ ನಡೀತು. ಅದೇ ರೀತಿ ಗ್ರೌಂಡ್ ತುಂಬ ಹಾಳಾಗಿತ್ತು. ಈ ಒಂದು ತಿಂಗಳು ಪ್ರಯತ್ನ ಬಿದ್ದು ಜೆ ಸಿ ಬಿ ಆಗಲಿ, ಒಂದು ಡೋಸಿಂಗು, ಎಲ್ಲ ರೀತಿ ಗಿಡ ಕಟ್ಟಿಂಗು ಎಲ್ಲ ಮಾಡಿ ಆ ಪಿಚ್ಚು ರೆಡಿ ಮಾಡೋದಕ್ಕೆ ಸುಮಾರು ನಾನು ಒಂದು ತಿಂಗಳು ಪ್ರಯತ್ನ ಬಿದ್ದಿದ್ದೀನಿ. ಕೆಳಗಡೆ ಬೋರ್ಡ್ರಸ್ಸಿಂದ ತುಂಬ ಪ್ರಯತ್ನ ಬಿಟ್ಟು ಬಂಕ್ ಮಣ್ಣು ಹಾಕಿ ರೋಲರ್ಗಳು ತರಿಸಿ ತುಂಬ ಪ್ರಯತ್ನ ಬಿದ್ದು ಒಂದು ತಿಂಗಳು ಸತತವಾಗಿ ಪ್ರಯತ್ನ ಬಿದ್ದು ಪಿಚ್ಚನ್ನೆಲ್ಲ ರೆಡಿ ಮಾಡಿ ಆಗ ಏನಾಗುತ್ತೆ ನೋಡೋಣ ಅಂತ ಭಯ ಇತ್ತು. ಮುಂದೆ ಸಕ್ಸಸ್ ಆಗುತ್ತೋ ಏನು ಗಲಾಟೆ ಆಗುತ್ತೋ ಅಂತ ಭಯ ಇತ್ತು. ಎಲ್ಲ ಕಡೆ ಮಾಮೂಲಿಯಾಗಿ ಒಂದೊಂದು ಗಲಾಟೆಗಳು ನಡೀತದೆ, ಏನಾಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ. ಸದ್ಯಕ್ಕೆ ಏನೂ ಆಗಿರಲಿಲ್ಲ. ಎಲ್ಲ ಟೀಮವರು, ಎಲ್ಲ ಕ್ರಿಕೆಟರ್ಸು, ಎಲ್ಲ ಊರು ಜಿಗಣಿ ಹೋಬಳಿ ಲೆವೆಲಲ್ಲಿ ಯಾರ್ಯಾರು ಟೀಮ್ಗಳು ಬಂದಿರೋ ಎಲ್ಲರೂ ಸಹಕಾರ ಕೊಟ್ಟರು, ಚೆನ್ನಾಗಿ ನಡೀತು. ಇದುವರೆಗೂ ಏನೂ ಪ್ರಾಬ್ಲಮ್ ಆಗ್ದಿರ ನಮಗೆ ಬುಕ್ಸಾಗರದಿಂದ ಸ್ಪಾನ್ಸರ್ಸ್ ಆಗಲಿ, ಬಿ ಬಿ ಆರ್ ಬಾಬು ಆಗಲಿ, ಮಂಜು ಆಗಲಿ, ವೆಲ್ಡಿಂಗ್ ಮುನ್ರಾಜು ಅಂತ ನಮ್ಮ ಬಿಲ್ಡರ್ ಒಬ್ಬರು ಬಂದರು. ಕೇಳಿದ ತಕ್ಷಣ ಅವ್ರು ಇಲ್ಲ ಅಂತ ಹೇಳಿಲ್ಲ, ಅವರು ಬಂದರು.
ಜನಾರ್ದನ್ ರೆಡ್ಡಿ.
ನಮ್ಮ ಜನಾರ್ದನ್ ರೆಡ್ಡಿ ಅಂದ್ಬಿಟ್ಟು ನಮ್ಮ ಬುಕ್ಸಾಗರದಿಂದ ಎಲ್ಲ ಯುವಕರು ನಮ್ಗೆ ಸಹಕಾರ ಕೊಟ್ಟರು. ಎಲ್ಲ ವಿಚಾರದಲ್ಲೂ ಬಂದು ಸಹ ನಾನು ಇದ್ದಾಗ ಎಲ್ಲ ಕೆಲಸ ಮಾಡಿಕೊಟ್ರು ಪಾಪ. ಇಲ್ಲಿ ನಮಗೆಲ್ಲ ಬಿ ಬಿ ಆರ್ ಬಾಬು ಆಗಲಿ ಕೇಳಿದ ತಕ್ಷಣ ಆಯ್ತಪ್ಪ ನಾನೇನು ಬೇಕು ನಾನು ಮಾಡ್ಕೊಡ್ತೀನಿ ಅಂದರು. ಎಲ್ಲ ರೀತಿಯಲ್ಲಿ ಎಲ್ಲ ಸಹಕಾರ ಕೊಟ್ಟವ್ರೆ. ನನಗಿದೇ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ನಡೆಸಬೇಕು ಅಂತ ನನ್ಗೆ ತುಂಬ ಉತ್ತೇಜನ ಇದೆ. ಈ ಎಲ್ಲದಕ್ಕೂ ನಮಗೆ ನಮ್ಮ ಪ್ರೋತ್ಸಾಹಕರು ಎಲ್ಲ ಸಹಕಾರ ಕೊಟ್ಟರೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀನಿ.
Okay.
Thank you. Thank you.
ಬುಕ್ಕಸಾಗರ ಗ್ರಾಮದಲ್ಲಿ ಸುಮಾರು ದಿನಗಳಿಂದ ಈ ಬುಕ್ಕಸಾಗರ ಪ್ರೀಮಿಯಂ ಲೀಗ್ ಅಂತ ಕ್ರಿಕೆಟ್ ಟೂರ್ನಮೆಂಟ್ ಮಾಡಬೇಕು ಅಂದ್ಬಿಟ್ಟು ನಮ್ಮ ಯುವಕರು, ಯುವಕ ಮಿತ್ರರೆಲ್ಲ ಬಂದು ಕೇಳ್ತಾಯಿದ್ರು. ಆಗ ನಮ್ಮ ಜೊತೆಗಾರೆಲ್ಲ ನಾವೆಲ್ಲ ಸೇರ್ಕೊಂಡು ಬಾಬು ಇರ್ ಟೈರ್ ಬಾಬು ಇರ್ಬೋದು, ಬಿ ಬಿ ಆರ್ ಬಾಬು ಇರ್ಬೋದು, ಸುಮಾರು ಇನ್ನೂ ಅನೇಕ ಮುಖಂಡರುಗಳೆಲ್ಲ ಸೇರಿಕೊಂಡು ಕೂತು ಮಾತಾಡಿ ಮಾಡಿದ್ರೆ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡಬೇಕು, ಸುತ್ತಮುತ್ತ ಊರಿಗೂ ಬುಕ್ಕಸಾಗರದಲ್ಲಿ ಮಾಡಿದ್ದೀರಿ ಅಂತ ಒಂದು ಹೆಸರು ಬರಬೇಕಂತ ಹೇಳಿ ಕೂತ್ಕೊಂಡೆಲ್ಲ ಮಾತಾಡಿದಾಗ ಎಲ್ಲರೂ ನಮ್ಮ ಗ್ರಾಮದವರೆಲ್ಲ ಸಹಕಾರ ಕೊಟ್ಟರು. ಹಾಗೂ ನಮ್ಮ ಯುವಕ ಮಿತ್ರರು ಎಲ್ಲರೂ ಸಹಕಾರ ಕೊಟ್ಟರು. ಆ ಸಹಕಾರದಿಂದ ಇವತ್ತು ನಾಲ್ಕು ವಾರಗಳ ಕಾಲ ಇವತ್ತು ಪ್ರೀಮಿಯಂ ಲೀಗ್ ಅಂತ ಮಾಡಿ ಮೊದಲನೇ ಬಹುಮಾನ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮತ್ತು ಟ್ರೋಫಿಯನ್ನು ಕೊಟ್ಟಿರ್ತೀರಿ.
ಆರ್ಗದ್ದೆ
ಆ ಟ್ರೋಫಿಯನ್ನು ಹಾಗೂ ಮೊದಲನೇ ಬಹುಮಾನವನ್ನು ವಿನಾಯಕ ಟೀಮ್ ಆರ್ಗದ್ದೆಯವರು
ವಿನಾಯಕ ಅಲ್ಲ, ಚನ್ಕೇಶ್ವರ.
ಇಲ್ಲ ಇಲ್ಲ,
ಪಡೆದಿದ್ದಾರೆ.
ಇಲ್ಲ, ವಿನಾಯಕ ವಿನಾಯಕ.
ವಿನಾಯಕನ
ಎರಡನೇ ಬಹುಮಾನ ಬಂದು ಐವತ್ತು ಸಾವಿರ ರೂಪಾಯಿ, ಅದು ಬಿ ಬಿ ಆರ್ ಬಾಬು ಅವರು ಕೊಟ್ಟಿದ್ದಾರೆ. ಅದು ಬಂದು ಹುಲ್ಲಳ್ಳಿ ಟೀಮವರು ಅವರು ಪಡೆದಿದ್ದಾರೆ.
ಒಳ್ಳೆ.
ಹಾಗೂ ಮೂರನೇ ಬಹುಮಾನ ಯಾರಪ್ಪ?
ನೀನೆ ಮೇನ್ ಮಂಜುನಾಥ್.
ಹಾಂ, ಅಲ್ಲ, ತಗೊಂಡಿದ್ರು ಅಭಿಮನ್ಯು ಟೀಮವರು ಮೂರನೇ ಬಹುಮಾನ ತೆಗೆದುಕೊಂಡಿದ್ದಾರೆ.
ಇಚ್ಚಿಂಡೆ. ಯಾವ ಊರಲ್ಲಿ?
ಎಲ್ಲ ಈ ಹದಿನಾಲ್ಕು ಟೀಮವರು ಇಲ್ಲಿ ಒಳ್ಳೆ ಉತ್ತಮವಾಗಿ ಆಟ ಆಡಿ ಯಾವುದೇ ಒಂದು ಅಹಿತಕರ ಘಟನೆ ನಡೆಯದಾಗೆ ಎಲ್ಲ ಅವ್ರಿಗೆ ಊಟದ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಇನ್ನೊಂದು ಏನೇ ವ್ಯವಸ್ಥೆ ಇರ್ಬೋದು, ಎಲ್ಲ ನಾವು ಅಚ್ಚುಕಟ್ಟಾಗಿ ಮಾಡಿದರೆ, ಎಲ್ಲ ಯುವಕ ಮಿತ್ರರು ಎಲ್ಲ ಸೇರಿಕೊಂಡು ಅಚ್ಚುಕಟ್ಟಾಗಿ ಮಾಡಿದರೆ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ಉಳ್ಮಂಗ್ಲ.
ಈ ಕಾರ್ಯಕ್ರಮನ ಮುಂದಿನ ವರ್ಷ ಕೂಡ ಇದೇ ರೀತಿಯಲ್ಲಿ ಇನ್ನೂ ಯಶಸ್ವಿಯಾಗಿ ಮಾಡ್ತೀರಂತ ಈ ಮುಖೇನ ಹೇಳ್ತಾ, ಹಾಗೂ ಇಲ್ಲಿ ಬಂದಿರತಕ್ಕಂಥ ಸುತ್ತಮುತ್ತ ನಮ್ಮ ಗ್ರಾಮದ ಎಲ್ಲ ಯುವಕ ಮಿತ್ರರಿಗೂ ಶುಭೋದಯ ಹೇಳ್ತಾ ಹಾಗೂ ಶುಭಾಶಯ ಹೇಳ್ತಾ ನಾನು.
ನಮ್ಮ ಹೆಸರು ಮಂಜೇಶ್ ಅಂತ. ಸೊ ಬುಕ್ಕಸಾಗರ ಗ್ರಾಮದಲ್ಲಿರೋದು ನಾವು. ಸೊ ಈ ಟೂರ್ನಿಮೆಂಟನ್ನು ನಾವು ತುಂಬ ದಿನದಿಂದ ಪ್ಲ್ಯಾನ್ ಮಾಡಬೇಕು ಅಂದ್ಕೊಂಡಿದ್ವಿ. ಸೊ ಅದು ಇವತ್ತು ಸಕ್ಸಸ್ಫುಲಿಯಾಗಿ ಕಂಪ್ಲೀಟ್ ಆಗಿದೆ. ಸೊ ನಮ್ಮ ಎಲ್ಲ ಆಯೋಜಕರಿಗೂ, ನಮ್ಮ ಎಲ್ಲರಿಗೂ ನಮ್ಮ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ಈ ಪಿಚ್ ರೆಡಿ ಮಾಡೋದಕ್ಕೆ ಟೈರ್ ಬಾಬಣ್ಣವರು ಮತ್ತು ಚಂದ್ರು ಅವರು, ನಾವೆಲ್ಲ ತುಂಬ ಎಫರ್ಟ್ ಹಾಕಿ ಮಾಡಿದ್ವಿ ಇದನ್ನು. ಎಸ್ಪೆಷಲಿ ನಮ್ಮ ಟೈರ್ ಬಾಬಣ್ಣವ್ರಿಗೆ ಸ್ಪೆಷಲ್ thanks ಹೇಳಬೇಕು. ತುಂಬಾ ಟೈಮ್ ತೊಗೊಂಡು ಫ್ರೀ ಟೈಮ್ ಮಾಡ್ಕೊಂಡವರು ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೊ ನಮ್ಮ ಎಲ್ಲ ಪರವಾಗಿ ಅವ್ರಿಗೆ ತುಂಬ ಧನ್ಯವಾದಗಳು. ಮತ್ತು ನಮ್ಮ ಊರಿನ ಗ್ರಾಮಸ್ಥರು ಅಷ್ಟೇ ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಟೂರ್ನಿಮೆಂಟ್ಗೆ ಸಕ್ಸಸ್ಫುಲಿ ಕಂಪ್ಲೀಟ್ ಆಗೋದಕ್ಕೆ. ಅವ್ರಿಗೂ ಸಹ ತುಂಬ ಧನ್ಯವಾದಗಳು. ಮತ್ತು ನಮ್ಮ ಬಿ ಬಿ ಆರ್ ಬಾಬಣ್ಣ ಆಗಿರ್ಬೋದು, ಮತ್ತು ಮಂಜಣ್ಣ ಆಗಿರ್ಬೋದು, ಮತ್ತು ಸ್ಫೂರ್ತಿ ಪ್ರಾಪರ್ಟೀಸ್ ಆಗಿರ್ಬೋದು, ಎಲ್ಲ ಅಷ್ಟೇ ಎಲ್ಲ ಆಯೋಜಕರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ಕಡೆಯಿಂದ ತುಂಬ ಧನ್ಯವಾದಗಳು. ಮತ್ತು ಇದೇ ರೀತಿ ನೆಕ್ಸ್ಟು ಮುಂದಿನ ವರ್ಷ ಕೂಡ ಇದೇ ಥರ ಇನ್ನೂ ಉತ್ತಮ ರೀತಿಯಲ್ಲಿ ಟೂರ್ನಮೆಂಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಸೊ ಅದಕ್ಕೆ ಎಲ್ಲರ ಸಪೋರ್ಟು, ಸೊ ಸಹಕಾರ ಇರಬೇಕು. ಸೊ ತುಂಬ thanks, ತುಂಬ ಧನ್ಯವಾದಗಳು.
thank thank you.